PCಗೆ ಅಂತಲೇ ಓದಕ್ಕೆ ಬಂದಿದ್ದೀನಿ. 5 ವರ್ಷ ಆಯಿತು ಸರ್, ನನಗೆ ಒಂದು ಚಾನ್ಸ್, ಒಂದೇ ಒಂದು ಚಾನ್ಸ್ ಸಿಕ್ಕಿದೆ. ಒಂದು ಚಾನ್ಸಲ್ಲಿ ಯಾವ ರೀತಿ ಎಕ್ಸಾಮ್ ಪಾಸ್ ಮಾಡೋಕ್ಕಾಗುತ್ತೆ, ಫೇಸ್ ಮಾಡೋಕ್ಕಾಗುತ್ತೆ?
ಅದೇ ಒಂದು ಸಾರಿ ಒನ್ ಟರ್ಮ್ ಡಿಸಿಷನ್ ಮಾಡಿ ಅಂತ ಹೇಳಿದ್ದೀನಿ ನಾನು.
ಹಾಗೆ ಗೆಳೆಯರೇ, ಹೇಗಿದ್ದೀರಾ? ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀವಿ. ಬನ್ನಿ, ಇವತ್ತಿನ ಈ ಸೆಷನ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಈ ಸೆಷನ್ನಲ್ಲಿ ನಾವು PCಗೆ ಸಂಬಂಧಪಟ್ಟಿರ್ತಕ್ಕಂತಹ ವಯಸ್ಸಿನ ಸಡಲಿಕೆ ಬಗ್ಗೆ ಮಾತಾಡೋದಾದರೆ, ಸೊ ಇದರ ಬಗ್ಗೆ ಹಿಂದಿನ ದಿನಗಳಲ್ಲಿ ಅಪ್ರಾಕ್ಸಿಮೇಟ್ಲಿ ಒಂದು 5ರಿಂದ 6 ತಿಂಗಳ ಹಿಂದೆ ನಮ್ಮ CM sir ಇದರ ಬಗ್ಗೆ ಯಾವ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಮತ್ತು PC age relaxation ಮಾಡೋದ್ರಿಂದ ಅಭ್ಯರ್ಥಿಗಳಿಗೆ ಎಷ್ಟು ಬೆನಿಫಿಟ್ ಆಗುತ್ತೆ, ಪ್ರತಿಯೊಂದನ್ನು ಡೀಟೇಲ್ ಆಗಿ ಇವತ್ತಿನ ಈ ಸೆಷನ್ನಲ್ಲಿ ಸೊ ಮಾತಾಡೋಣ. PCಗೆ ಸಂಬಂಧಪಟ್ಟಿರ್ತಕ್ಕಂತಹ ವಯೋಮಿತಿ ಸಡಲಿಕೆ ನಿಜವಾಗ್ಲೂ ಅವಶ್ಯಕತೆ ಇದೆಯಾ? ಅವಶ್ಯಕತೆ ಇದ್ದರೆ ಯಾವ್ಯಾವ ಫ್ಯಾಕ್ಟರ್ಸ್ ಮೇಲೆ ಅವಶ್ಯಕತೆ ಇದೆ? ಕ್ಲೀನಾಗಿ A to Z ಇದರ ಬಗ್ಗೆ ಇವತ್ತಿನ ಈ ಸೆಷನ್ನಲ್ಲಿ ನಾವು ಚರ್ಚೆ ಮಾಡೋಣ. ಈ ಸೆಷನ್ನ ನೀವು ಕಂಪ್ಲೀಟಾಗಿ ನೋಡೋದಾದರೆ ಸೊ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಯಾವ ಡೌಟುಗಳು ನಿಮ್ಮ ಮೈಂಡಲ್ಲಿ ಉಳಿಯಲ್ಲ, ಇದು 100%. Okay, so A to Z ಇದರ ಬಗ್ಗೆ ನಾವು ಕ್ಲೀನಾಗಿ ಡೀಟೇಲ್ ಆಗಿ ಮಾತಾಡೋಣ. ಹಾಗಾದರೆ ಬನ್ನಿ ಗೆಳೆಯರೆ, ನೋಡೋಣ ಇವತ್ತಿನ ಈ ಸೆಷನ್ ಕಡೆ ತನಕ ನೋಡಿ, ನಿಮ್ಮ ಎಲ್ಲ ಡೌಟ್ಗಳಿಗೆ ಸೊಲ್ಯೂಷನ್ ನಮ್ಮ ಈ ಒಂದು ವಿಡಿಯೋ ಆಗಿರೋ. ಸರ್ಕಾರಿ ನೌಕರಿಗಳಿಗೆ ಸಂಬಂಧಪಟ್ಟಂತೆ ನೋಡೋದಾದರೆ ಏಜ್ ರಿಲ್ಯಾಕ್ಸೇಷನ್ ಯಾಕಪ್ಪ ಅವಶ್ಯಕತೆ ಇದೆ ಅಭ್ಯರ್ಥಿಗಳಿಗೆ, ವಯೋಮಿತಿ ಸಡಲಿಕೆ ಯಾಕೆ ಅವಶ್ಯಕತೆ ಇದೆ ಅಂತ ಹೇಳಿದ್ರೆ ನೋಡಿ, ಡಿಲೇ ರಿಕ್ರೂಟ್ಮೆಂಟ್ ನೇಮಕಾತಿ ಪ್ರಕ್ರಿಯೆಯಲ್ಲಿ ಆಗ್ತಕ್ಕಂತಹ ಡಿಲೇ ಅಂದರೆ ಇವಾಗ ನೋಟಿಫಿಕೇಶನ್ ಆಗಿದೆ ಅಂತ ಹೇಳಿದ್ರೆ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಅದು ಅಭ್ಯರ್ಥಿಯ ಕೈಗೆ ಆರ್ಡರ್ ಕಾಪಿ ಬರುವ ತನಕ ಮಿನಿಮಮ್ 2ರಿಂದ 3 ವರ್ಷ ಸಮಯ ತಗೊಳುತ್ತೆ. ಇದರಿಂದ ಏನಪ್ಪ ತೊಂದರೆ ಅಂತ ಹೇಳೋದಾದ್ರೆ ನೋಡಿ, ಕೆಲವು ಅಭ್ಯರ್ಥಿಗಳಿಗೆ ಇನ್ನು ಲಾಸ್ಟ್ 2ರಿಂದ 3 ವರ್ಷ ಮಾತ್ರ ಅವರ ಏಜ್ ಅಲೋ ಮಾಡುತ್ತೆ ಎಕ್ಸಾಮ್ಸ್ ಬರೀಲಿಕ್ಕೆ. ಮತ್ತೆ ಕೆಲವು ಅಭ್ಯರ್ಥಿಗಳ ಅದು ಫೈನಲ್ ಅಟೆಂಪ್ಟ್ ಆಗಿರುತ್ತೆ. ಅಂಥ ಅಭ್ಯರ್ಥಿಗಳಿಗೆ ಡಿಲೇ ಆಗೋದ್ರಿಂದ ಒಂದೇ ಚಾನ್ಸ್ ಸಿಗುತ್ತೆ, ಅರ್ಥ ಆಯ್ತಾ? ಸೊ ನಮ್ಮೆಲ್ರಿಗೂ ಗೊತ್ತಿದೆ ಅಬ್ವಿಯಸ್ಲಿ, ಏನಪ್ಪ ಅಂತ ಹೇಳಿದ್ರೆ ಸರ್ಕಾರಿ ನೌಕರಿನ ಕ್ರ್ಯಾಕ್ ಮಾಡಬೇಕಂದ್ರೆ maximum more than 90% peoples they are not able to crack the exam in first attempt. ಯಾಕಂದರೆ ಡಿಫಿಕಲ್ಟಿ ಲೆವೆಲ್ಸ್ ಆ ರೀತಿ ಇರುತ್ತೆ. ಸೊ ಡಿಫಿಕಲ್ಟಿ ಲೆವೆಲ್ಸ್ ಆ ರೀತಿ ಇರುತ್ತೆ ಅಂತ ಹೇಳಿದ ತಕ್ಷಣವೇ ಅಭ್ಯರ್ಥಿಗಳಿಗೆ ಕ್ರ್ಯಾಕ್ ಮಾಡ್ಕೊಳ್ಳಿಕ್ಕೆ ಕೇಪಬಲ್ ಆಗಿಲ್ಲ ಅಭ್ಯರ್ಥಿಗಳು ಅಂತಲ್ಲ. ಬಟ್ ಸಮ್ಟೈಮ್ಸ್ ಪೇಪರ್ಸು ನೋಡಿರ್ಬೋದಲ್ವಾ, ಎಷ್ಟು ಅನ್ಎಕ್ಸ್ಪೆಕ್ಟೆಡ್ ಪೇಪರ್ಸ್ ಆಗಿರುತ್ತೆ. ಬಟ್ ಅಬ್ವಿಯಸ್ಲಿ ಈ ರಿಕ್ರೂಟ್ಮೆಂಟಲ್ಲಿ ಡಿಲೇ ಆಗ್ತಕ್ಕಂಥ ಕಾರಣದಿಂದ ಸೊ ಅಭ್ಯರ್ಥಿಗಳಿಗೆ ಮೋಸ ಆಗುತ್ತೆ, ಅಭ್ಯರ್ಥಿಗಳಿಗೆ ನ್ಯಾಯ ಸಿಗುವುದಿಲ್ಲ. ಯಾರೆಲ್ಲ ಜೆನ್ಯೂನ್ ಆಗಿ ಸ್ಟಡಿ ಮಾಡ್ತಿರ್ತಾರೋ ಅವ್ರಿಗೆ ಇದು ಮೇಜರ್ ಆಗಿರ್ತಕ್ಕಂಥ ಕಾರಣ ಆಗಿರುತ್ತೆ. ಸೊ ಏಜ್ ರಿಲ್ಯಾಕ್ಸೇಷನ್ ಕೊಳ್ಳೇಬೇಕಾಗಿರುತ್ತೆ. ನೆಕ್ಸ್ಟ್ ಏನಪ್ಪ ಅಂತ ಹೇಳಿದ್ರೆ ಕೋವಿಡ್-19. ಕೋವಿಡ್-19 ಏನು ಮತ್ತೆ ಮತ್ತೆ ಇದನ್ನೇ ಹೇಳ್ತೀರಾ, ಇದು ತುಂಬ ಯಾವಾಗಲೂ ಮುಗ್ದೋಗಿರೋ ಕತೆ ಅಂತ ಹೇಳಬಹುದು. ಆದರೆ ಇದರಿಂದ ಅಭ್ಯರ್ಥಿಗಳ ಜೀವನ 3ರಿಂದ 4 ವರ್ಷ ಸ್ಲೋ ಡೌನ್ ಆಗಿದೆ. ಬರೀ ಅಭ್ಯರ್ಥಿಗಳಿಗೆ ಅಂತಾನೆ ಅಲ್ಲ, ಇಡೀ ಜಗತ್ತನ್ನ ಇದು ಹಿಂದೆ ಆಗ್ಬಿಟ್ಟಿತ್ತು 3ರಿಂದ 4 ವರ್ಷ. So this is also major impact ಆಗಿರುತ್ತೆ ಏಜ್ ರಿಲ್ಯಾಕ್ಸೇಷನ್ ಕೊಡಲಿಕ್ಕೆ. ಪ್ರತಿಯೊಂದು ರಿಕ್ರೂಟ್ಮೆಂಟಲ್ಲೂ ಕೊಡಬೇಕಾಗುತ್ತೆ. PCನಲ್ಲಿ, PSIನಲ್ಲಿ, ಎಲ್ಲ ಸರ್ಕಾರಿ ನೌಕರಿಗಳಲ್ಲೂ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟರೆ ಅಭ್ಯರ್ಥಿಗಳಿಗೆ ಒಂದು ಉತ್ತಮವಾಗಿರ್ತಕ್ಕಂತಹ ಅನುಕೂಲ ಆಗುತ್ತೆ. ಇದರಿಂದ ಸರ್ಕಾರಕ್ಕೆ ಒಂದು ಒಳ್ಳೆಯ ಹೆಸರು ಸಮೇತ ಬರುತ್ತೆ ಅಂತ ಹೇಳಬಹುದು. ನೆಕ್ಸ್ಟ್ ಏನಪ್ಪಾ ಅಂತ ಹೇಳಿದ್ರೆ glory of the government job ಯಾವ ರೀತಿ ಇದು ಅಂತ ಹೇಳೋದಾದ್ರೆ, ಸಪೋಸು ಎಕ್ಸ್ಪೆಷಲಿ ಊರುಗಳ ಕಡೆ, ಹಳ್ಳಿಗಳಲ್ಲಿ ನೀವು ನೋಡಿರಬಹುದು, ಗ್ರೂಪ್ ಡಿ ಹುದ್ದೆನೇ ಆಗಿರಲಿ, ವ್ಯಕ್ತಿಯ ಆ ದರ್ಜೆಯಲ್ಲಿದ್ದರೆ ಸೊ ಆತನಿಗೆ ಕೊಡ್ತಕ್ಕಂಥ ಮರ್ಯಾದೆನೇ ಬೇರೆ, ಸೋಷಿಯಲ್ ಸ್ಟೇಟಸ್ಸೇ ಬೇರೆ. ಇದನ್ನು ನೋಡಿ ಆ ಸ್ಟೂಡೆಂಟ್ಸು ಪ್ರಭಾವಿತರಾಗ್ತಾರೆ. ಸರ್ಕಾರಿ ನೌಕರಿಗೆ ತುಂಬಾ ರೆಸ್ಪೆಕ್ಟ್ ಇದೆ. ಈ ಸರ್ಕಾರಿ ನೌಕರಿ ಅಂತಕ್ಕಂಥದ್ದು ಸಿಕ್ಕಿದ್ರೆ ಜೀವನ ಸಾರ್ಥಕ ಆಗುತ್ತೆ, ಪ್ರತಿಯೊಂದು ಕೆಲಸಗಳು ನಮಗೆ ಸುಲಭ ಆಗುತ್ತೆ. ಈವನ್ ಮ್ಯಾರೇಜಿಂದ ಹಿಡಿದು ಲೈಫ್ ಸೆಟ್ಲ್ ಆಗೋದ್ರಿಂದ ಹಿಡಿದು ಪ್ರತಿಯೊಂದು ಸೊ ನಮಗೆ ನಮ್ಮ ಲೈಫ್ ತುಂಬಾ ಒಂದು ಲಕ್ಸುರಿ ಕಡೆ ಹೋಗುತ್ತೆ, ತುಂಬಾ ಸೊ ಈಸಿ ಆಗುತ್ತೆ ಲೈಫು, ಎಲ್ಲ ಸಿಗುತ್ತೆ ಅಂತಕ್ಕಂಥದ್ದು. ಸೊ ಇದು ಸಮೇತ ಅಭ್ಯರ್ಥಿಗಳಲ್ಲಿ ಸರ್ಕಾರಿ ನೌಕರಿ ತಗೋಬೇಕು ಅಂತಕ್ಕಂತಹ ಒಂದು ಇಂಟ್ರೆಸ್ಟ್ನ ಹೆಚ್ಚು ಮಾಡುತ್ತೆ, ಆಸೆ ಸಮೇತ ಹುಟ್ಟು ಆಗುತ್ತೆ. ಸೊ ಸರ್ಕಾರಿ ನೌಕರಿಗಳಿಗೆ ಸೊ ಇರ್ತಕ್ಕಂತಹ ರೆಸ್ಪೆಕ್ಟು, ಸ್ಟೇಟಸ್ ಬೇರೆಯವ್ರಿಗೆ ಕಂಪೇರ್ ಮಾಡಿಕೊಂಡ್ರೆ ಪ್ರೈವೇಟ್ ಜಾಬ್ನಲ್ಲಿ ವರ್ಕ್ ಮಾಡ್ತಾ ಇರ್ತಕ್ಕಂತಹ ಅಭ್ಯರ್ಥಿಗಳಿಗೆ. ನೆಕ್ಸ್ಟ್ ಏನಪ್ಪಾ ಅಂತ ಹೇಳಿದ್ರೆ ಸೊ ಡ್ರೀಮ್ ಜಾಬ್. ಕೆಲವೊಬ್ಬರಿಗೆ ಇದು ಸೊ ಯೂನಿಫಾರ್ಮ್ ಹಾಕ್ಲೇಬೇಕು, ಕಾಕಿ ಹಾಕ್ಲೇಬೇಕು ನಾನು ಅಂತಕ್ಕಂಥ ಒಂದು ಆಸೆ ಇರುತ್ತೆ ಅವ್ರಿಗೊಂದು. ಅದನ್ನ ಡ್ರೀಮ್, ರಾತ್ರಿ ಹಗಲು ಅದರಲ್ಲೇ ಅವರು ಬದುಕ್ತಾ ಇರ್ತಾರೆ. ಕನ್ಸಲ್ಲೂ ಅದೇ, ಸೊ ಪ್ರತಿಯೊಂದು ಕಡೆನೂ ಅದೇ ಆಗಿರುತ್ತೆ ಅವ್ರಿಗೆ. ಬೆಳಗ್ಗೆ ಎದ್ದಾಗಲಿಂದ ರಾತ್ರಿ ಮಲಗಿದ್ರು ಅದೇ, ಎದ್ದೇಳಿದ್ರು ಅದೇ. ಸೊ ಅದನ್ನೇ ಅವರು ಇಮ್ಯಾಜಿನ್ ಮಾಡಿಕೊಂಡು ಸೊ ಲೈಫ್ನ ಲೀಡ್ ಮಾಡ್ತಾ ಇರ್ತಾರೆ. ಸೊ ಇಂಥವರು ಸಮೇತ ಅಭ್ಯರ್ಥಿಗಳು ತುಂಬ ಜನ ಇದ್ದಾರೆ. ಸೊ ಇವರು ಸಮೇತ ಅದು ಬೇಕೇ ಬೇಕು ಅಂತಕ್ಕಂತಹ ಒಂದು ಹಠ ಮಾಡಿ ಕೂತಿರ್ತಾರೆ. ಇವನ್ನೆಲ್ಲ ಕಂಪೇರ್ ಮಾಡಿಕೊಂಡ್ರೆ ಸೊ ಅಭ್ಯರ್ಥಿಗಳು ಎಷ್ಟು ಎಮೋಷನಲಿ ಕನೆಕ್ಟೆಡ್ ಆಗಿದ್ದಾರೆ ಸರ್ಕಾರಿ ನೌಕರಿಗಳ ಕಡೆಗೆ, ಮತ್ತೆ ಅವರ ಎಷ್ಟು ಜನ ಯೂತ್ಸ್ ಇದ್ದಾರೆ ಇವಾಗ. ಸೊ ಡಬಲ್ ಡಿಗ್ರಿ ಮಾಡ್ಕೊಂಡಿರೋರು ಇದ್ದಾರೆ, ಡಿಗ್ರಿಗಳು ಮಾಡ್ಕೊಂಡಿದ್ದಾರೆ, ಪ್ರೊಫೆಷನಲ್ ಡಿಗ್ರೀಸ್ ಮಾಡ್ಕೊಂಡಿದ್ದಾರೆ. ಪ್ರತಿಯೊಬ್ಬರು ಸೊ ಎಲ್ಲ ಕೆಲಸಗಳನ್ನ ಬಿಟ್ಟು ಅವರು ಜಾಬ್ ಮಾಡೋದನ್ನ ಬಿಟ್ಟು ಬೇರೆ ಕಡೆ ಇದಕ್ಕೋಸ್ಕರ ಅಂತಾನೆ ಓದ್ತಾ ಇದ್ದಾರೆ. ಇಂತಹ ಅಭ್ಯರ್ಥಿಗಳಿಗೆ ಸೊ ನ್ಯಾಯ ಒದಗಿಸಬೇಕಾದ್ರೆ ಅಬ್ವಿಯಸ್ಲಿ ಸೊ ಮೇಜರ್ ರೀಸನ್ಸ್ ನಾವು ಫಸ್ಟ್ ಏನ್ ಹೇಳಿದ್ವಿ, ಕೋವಿಡ್ is major reason. ಎಲ್ಲರ ಜೀವನವನ್ನು 3ರಿಂದ 4 ವರ್ಷಗಳ ಹಿಂದೆ ಹಾಕಿದೆ. ಇದು ಸಮೇತ ಒಂದು ಮೇನ್ ರೀಸನ್ನು. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ ರಿಕ್ರೂಟ್ಮೆಂಟ್ ಪ್ರೊಸೆಸ್ನಲ್ಲಿ ಅಬ್ವಿಯಸ್ಲಿ ಅವ್ರದೇ ಆದಂತಹ ಕಾರಣಗಳಿದೆ, ಇರುತ್ತೆ. ನಾವು ಹೇಳಕ್ಕಾಗಲ್ಲ, ಕೇಳಕ್ ಆಗಲ್ಲ ಯಾಕೆ ರಿಕ್ರೂಟ್ಮೆಂಟ್ ಲೇಟ್ ಮಾಡ್ತಾ ಇದ್ದೀರಾ ಅಂತ ಹೇಳ ಅಂತ. ಆದ್ರೆ ಸೊ ಎಲ್ಲ ಅಭ್ಯರ್ಥಿಗಳಿಗೆ ನ್ಯಾಯ ಒದಗಿಸಬೇಕಾದ್ರೆ ಸೊ ಏಜ್ ರಿಲ್ಯಾಕ್ಸೇಷನ್ ಮಾಡಲೇಬೇಕಾಗುತ್ತೆ. ಅರ್ಥ ಆಯ್ತಾ? ಏಜ್ ರಿಲ್ಯಾಕ್ಸೇಷನ್ ಮಾಡೋದ್ರಿಂದ ಸರ್ಕಾರಕ್ಕೆ ಒಂದು ಉತ್ತಮವಾಗಿರ್ತಕ್ಕಂತಹ ಹೆಸರು ಬರುತ್ತೆ. ಅಪ್ಕಮಿಂಗ್ ಡೇಸ್ನಲ್ಲಿ ಪ್ರತಿಯೊಬ್ಬರು ಸೊ ಸರ್ಕಾರಕ್ಕೆ ಸಪೋರ್ಟಿವ್ ಆಗಿ ನಿಂತ್ಕೊಂಡಿರ್ತಾರೆ, ಅಭ್ಯರ್ಥಿಗಳು ಮತ್ತೆ ಅವರ ಫ್ಯಾಮಿಲಿಗಳು ಸಮೇತ. ಅರ್ಥ ಆಯ್ತಾ? ನೆಕ್ಸ್ಟ್ ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ, ಸೊ ನಮ್ಮ ಏಜ್ ರಿಲ್ಯಾಕ್ಸೇಷನ್ ಸೊ ಈ ಪ್ರೋಸೆಸ್ಗೆ ಸಂಬಂಧಪಟ್ಟಂತೆ ನಮ್ಮ CM ಆಗಿರ್ತಕ್ಕಂತಹ ಸಿದ್ದರಾಮಯ್ಯ ಸರ್ ಅವರು ಸಮೇತ ಇದರ ಬಗ್ಗೆ ಮಾತಾಡಿದ್ರು. I think 2024 September ಅಲ್ಲಿ ಅವರು ಒಂದು ಟ್ವೀಟ್ ಸಮೇತ ಮಾಡಿದ್ರು, ಜೊತೆ ಮೀಡಿಯಾ ಜೊತೆ ಸಮೇತ ಮಾತಾಡಿದ್ರು. ಅದೇನಂತ ಆಲ್ರೆಡಿ ನಾನು ನಿಮ್ಗೆ ಹಿಂದಿನ ಸೆಷನ್ಸ್ ನಲ್ಲಿ ತಿಳಿಸ್ಕೊಟ್ಟಿದ್ದೆ. ಮತ್ತೊಂದು ಸರಿ ಅದನ್ನ ಜ್ಞಾಪಕ ಮಾಡಕ್ಕೆ, ಅದನ್ನ ಹೈಲೈಟ್ ಮಾಡಕ್ಕೆ ಬಯಸ್ತೀನಿ. ಸೊ ಇದನ್ನ ನೋಡಿ. Pc ವಯೋಮಿತಿ ಹೆಚ್ಚಳಕ್ಕೆ ಸಂಬಂಧಪಟ್ಟಂತೆ ನಮ್ಮ ಮುಖ್ಯಮಂತ್ರಿಗಳು 2024 ಸೆಪ್ಟೆಂಬರ್ ತಿಂಗಳಲ್ಲಿ ಮೀಡಿಯಾ ಜೊತೆ ಮಾತಾಡಿದ್ರು. ಜೊತೆಗೆ ತಮ್ಮ ಟ್ವಿಟರ್ ಖಾತೆಯಲ್ಲೂ ಸಮೇತ ಇದರ ಬಗ್ಗೆ ಮಾಹಿತಿಯನ್ನು ಶೇರ್ ಮಾಡಿಕೊಂಡಿದ್ರು. ಇದನ್ನ ನಾವು ನಮ್ಮ ಹಳೆಯ ಸೆಷನ್ಸ್ನಲ್ಲಿ ಕವರ್ ಮಾಡಿದ್ದೀವಿ. ಇನ್ನೊಂದು ಸರಿ ಇಲ್ಲಿ ನಾವು ಹೈಲೈಟ್ ಮಾಡ್ತಾ ಇದ್ದೀವಿ. ಅದೇನಪ್ಪಾ ಅಂತ ಹೇಳೋದಾದ್ರೆ ನೋಡಿ, ಕಾನ್ಸ್ಟೇಬಲ್ ಹುದ್ದೆಗಳಿಗೆ ವಯೋಮಿತಿಯನ್ನು 27ರಿಂದ 33ಕ್ಕೆ ಏರಿಸಬೇಕೆಂಬ ಬೇಡಿಕೆ ಇದ್ದು, ಒಂದು ಬಗೆಯ ತೀರ್ಮಾನ ಕೈಗೊಳ್ಳುವಂತೆ ಗೃಹ ಸಚಿವರಿಗೆ ತಿಳಿಸುತ್ತೇನೆ ಅಂತಕ್ಕಂಥ ಮಾತನ್ನ ನಮ್ಮ ಮುಖ್ಯಮಂತ್ರಿಗಳು ಹೇಳಿದರು.
ಅದೇ ಒಂದು ಸಾರಿ ಒನ್ ಟರ್ಮ್ ಡಿಸಿಷನ್ ಮಾಡಿ ಅಂತ ಹೇಳಿದ್ದೀನಿ ನಾನು. ನಾನು ಪರಮೇಶ್ವರ್ ಅವ್ರ ಜೊತೆ ಮಾತಾಡಿದ್ದೀನಿ. ಆಮೇಲೆ ಇವ್ರಿಗೆ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅವ್ರ ಜೊತೆ ಕೂಡ ಮಾತಾಡಿದ್ದೀನಿ. ಅದು ಪರೀಕ್ಷೆ ತಹಸೀಲ್ದಾರರು, ಅಸಿಸ್ಟೆಂಟ್ ಕಮಿಷನರು ಅದರಿಂದ ಮಾಡಿ ಪರೀಕ್ಷೆ, ಬೇರೆ ಪರೀಕ್ಷೆ ಮಾಡಿ ಅಂತ. ಯಾಕಂದರೆ ಕನ್ನಡದಲ್ಲಿ ಭಾಳ ತಪ್ಪಾಗಿದೆ, ಇಂಗ್ಲೀಷ್ನಿಂದ ಕನ್ನಡಕ್ಕೆ ತರ್ಜುಮೆ ಮಾಡೋದ್ರಲ್ಲಿ ಭಾಳ ತಪ್ಪುಗಳಿದ್ವು, ಅದಕ್ಕೋಸ್ಕರ ಮಾಡಿ ಅಂತ.
ಜೊತೆಗೆ ಅಭ್ಯರ್ಥಿಗಳು ಏಜ್ ರಿಲ್ಯಾಕ್ಸೇಷನ್ ಮಾಡಬೇಕು, ವಯೋಮಿತಿ ಹೆಚ್ಚಳ ಮಾಡಬೇಕು ಅಂತಕ್ಕಂತಹ ಆತಂಕವನ್ನು ಮೀಡಿಯಾ ಜೊತೆ ಹಂಚ್ಕೊತಾ ಇದ್ದಾರೆ. ಸೊ ಅವರು ಪ್ರೊಟೆಸ್ಟ್ಗಳು ಮಾಡ್ತಾ ಇದ್ದಾರೆ. ಅದನ್ನು ಸಮೇತ ಒಂದು ಕಣ್ಣು ಹಾಕೋಣ ಬನ್ನಿ ಗೆಳೆಯರೆ.
ಬೇರೆ ರಾಜ್ಯದಲ್ಲಿ 38, 33, 34 ಎಲ್ಲ ಇದೆ. ಅವರು 33, 35 ಇದ್ರು ಕೂಡ ಅಲ್ಲಿ 3 ವರ್ಷ 4 ವರ್ಷ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟು 36, 38 ತನ್ಕೊಂಡಿದ್ದೆ. ನಾವು ಏನಂದ್ರು ಇವರು ಬೇರೆ ರಾಜ್ಯ ತರಿಸ್ತೀನಪ್ಪ ಅಂತಂದ್ರು. ನಾವು ತರಿಸಿದೀವಿ ಸರ್. ಇವರು ತರ್ಸೋಕ್ಕಾಗಿಲ್ಲ, ಇವ್ರೇನು ನಮಗೆ ಹೇಳಿಲ್ಲ, ನಾವೇ ತರಿಸಿದ್ದೀವಿ ಬೇರೆ ಸ್ಟೇಟೆಲ್ಲ. ನಾವು ಇಲ್ಲಿ ಏನು ಕೇಳ್ತಾರೆ ಅಂದರೆ ಸರ್, ನಾವು ಉದ್ಯೋಗ ಕೇಳ್ತಿಲ್ಲ, ಏನು ಕೇಳ್ತಿದ್ವಿ, ನಮ್ಗೆ ವಯೋಮಿತಿನ ಹೆಚ್ಚಿಗೆ ಮಾಡಿಕೊಡಿ ಸರ್. ವಯೋಮಿತಿನ ಹೆಚ್ಚು ಲಕ್ಷಾಂತರ ಅಭ್ಯರ್ಥಿಗಳು ಮೋಸ ಆಗ್ತಿದೆ. ಡಿಗ್ರಿ ಮುಗಿಸ್ ಬರೋರಗಡೆ ಅವ್ನಿಗೆ 23 ವರ್ಷ. ಇನ್ನೊಂದೇನಂದ್ರೆ PCಗೆ ಅಂತಲೇ ಓದಕ್ಕೆ ಬಂದಿದ್ದೀನಿ. 5 ವರ್ಷ ಆಯಿತು ಸರ್, ನನಗೆ ಒಂದು ಚಾನ್ಸ್, ಒಂದೇ ಒಂದು ಚಾನ್ಸ್ ಸಿಕ್ಕಿದೆ. ಒಂದು ಚಾನ್ಸಲ್ಲಿ ಯಾವ ರೀತಿ ಎಕ್ಸಾಮ್ ಪಾಸ್ ಮಾಡೋಕ್ಕಾಗುತ್ತಾ, ಫೇಸ್ ಮಾಡೋಕ್ಕಾಗುತ್ತಾ?
ಕಷ್ಟ.
ಆಗಲ್ಲ. ಒಂದು ನೋಟಿಫಿಕೇಶನ್ ಮಾಡಿದ್ರೆ 4 ವರ್ಷ ಆಗುತ್ತೆ ಪ್ರೋಸೆಸ್ ಮುಗಿಸೋದಕ್ಕೆ. 3 ಇಯರ್ಸ್ 4 ಇಯರ್ಸ್ ಆಗುತ್ತೆ. ಆ 4 ಇಯರ್ಸಲ್ಲಿ ನಮಗೆ ಸಿಗುತ್ತೆ ಅಂತ ಏನು ಗ್ಯಾರಂಟಿ ಸರ್? ವಯೋಮಿತಿ ಮುಗಿದೋಗುತ್ತೆ. ಮೇಡಮ್ ಮುಂದೆ ನಡ್ರಿ, ಗ್ಯಾಪ್ ಬಿಡಬೇಡಿ.
ನೋಡಿದ್ರಲ್ಲ ಗೆಳೆಯರೆ, ಇದನ್ನೆಲ್ಲ ಗಮನಿಸಿದ್ರೆ ಸೊ ಮೇಜರ್ ಆಗಿರ್ತಕ್ಕಂತಹ ಸೊ ಪಾಯಿಂಟ್ಸ್ನ ನಾವು ಕನ್ಸಿಡರ್ ಮಾಡೋದೇ ಆದರೆ age relaxation is genuine concept. ಇದು ಏಜ್ ರಿಲ್ಯಾಕ್ಸೇಷನ್ ಮಾಡಿದ್ರೆ ಸಾವಿರಾರು ಜನ ಅಭ್ಯರ್ಥಿಗಳಿಗೆ ಸರ್ಕಾರ ಒಂದು ದಾರಿ ದೀಪ ಮಾಡಿಕೊಟ್ಟಂತೆ ಆಗುತ್ತೆ. ಸೊ ಇದರಲ್ಲಿ ಯಾರು ಕೇಪಬಲ್ ಇರ್ತಾರೋ ಅವರು ಜಾಬ್ನ ಪಡ್ಕೊತಾರೆ. ಸೊ ಹಾಗಾದರೆ ಗೆಳೆಯರೆ, ಮೀಟ್ ಆಗೋಣ ನೆಕ್ಸ್ಟ್ ಸೆಷನಲ್ಲಿ ಹೊಸ ಟಾಪಿಕ್ನೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಎಲ್ಲರೂ ಚೆನ್ನಾಗಿ ಓದಿ, ಸೊ ಮೈಂಡನ್ನ ಫ್ರೆಶ್ ಆಗಿ ಇಟ್ಕೊಳ್ಳಿ, ಡೈಲಿ ಮೆಡಿಟೇಷನ್ ಮಾಡಿ, ಡೈಲಿ ವ್ಯಾಯಾಮ ಮಾಡಿ, ಹ್ಯಾಪಿಯಾಗಿರಿ, ಹೆಲ್ತಿಯಾಗಿರಿ, ಪೀಸಾಗಿ ಮೈಂಡನ್ನ ಇಟ್ಕೊಂಡು ಚೆನ್ನಾಗಿ ಸ್ಟಡಿ ಮಾಡಿ.